ಹಲೋ ಫ್ರೆಂಡ್ಸ್, ನಿಮ್ಮದು ಧನುಸ್ಸು ರಾಶಿನಾ? ಹಾಗಿದ್ರೆ ನಾನು ಹೇಳುವಂಥ ವಿಷಯನ ಗಮನ ಇಟ್ಟು ಕೇಳಿಸ್ಕೊಳ್ಳಿ. ಯಾವುದಾದ್ರೂ ಒಂದು ಪ್ರಾಬ್ಲಮ್ನ ನೀವು ಫೇಸ್ ಮಾಡ್ತಾನೆ ಇರ್ತೀರಾ ಅಲ್ವಾ? ಒಂದು ಆರೋಗ್ಯ ಪ್ರಾಬ್ಲಮ್ ಇರ್ಬೋದು, ಇಲ್ಲ ಹಣಕಾಸಿನ ಪ್ರಾಬ್ಲಮ್ಮು, ಇಲ್ಲ ನೆಮ್ಮದಿ ಪ್ರಾಬ್ಲಮ್ಮು, ಮತ್ತು ಬೇರೆ ಬೇರೆ ಪ್ರಾಬ್ಲಮ್ಸ್ಗಳನ್ನು ನೀವು ಫೇಸ್ ಮಾಡ್ತಾ ಇರ್ತೀರಾ. ಸೊ ಅದಕ್ಕೆ ನಾನೊಂದು ಸೊಲ್ಯೂಷನ್ನ ಇವತ್ತು ನಿಮಗೆ ಅಂತ ತಂದಿದ್ದೀನಿ. ಏನು ಸೊಲ್ಯೂಷನ್ ಅನ್ನೋದಾದರೆ, ಇಲ್ಲಿ ಕಾಣಿಸ್ತಾ ಇರುವಂತಹ ಧನುಸ್ಸು ರಾಶಿಯವ್ರಿಗೋಸ್ಕರ ಅಂತ ಮಾಡಿರುವಂತಹ ಕೈ ಕಂಕಣ ಅಂದರೆ ಬ್ರೇಸ್ಲೆಟ್. ಸೊ ಈ ಒಂದು ಬ್ರೇಸ್ಲೆಟನ್ನು ನೀವು ಕೈಯಲ್ಲಿ ಧರಿಸಿದ್ದೆ ಆದರೆ, ಕೈಯಲ್ಲಿ ಹಾಕೊಂಡಿದ್ದೆ ಆದರೆ ನಿಮ್ಮ ಒಂದು ಪ್ರಾಬ್ಲಮ್ಸ್ಗಳಿಗೆ ಸೊಲ್ಯೂಷನ್ ಅನ್ನೋದು ತಕ್ಷಣ ನಿಮಗೆ ಸಿಗುತ್ತೆ, ಪರಿಹಾರ ಅನ್ನೋದು ಸಿಗುತ್ತೆ. ಸೊ ನೀವು ಅನಾರೋಗ್ಯದಲ್ಲಿದ್ದರೆ ಆರೋಗ್ಯವಂತರಾಗ್ತೀರಾ, ಮತ್ತು ಇನ್ನಿತರ ಸಮಸ್ಯೆಗಳು, ಹಣ, ನೆಮ್ಮದಿ, ಎಲ್ಲ ರೀತಿಯ ಒಂದು ಸೌಲಭ್ಯಗಳು ನಿಮಗೆ ಸಿಗುತ್ತೆ ಅಂತ ಹೇಳ್ಬೋದು. ಮತ್ತು ಇನ್ನೊಂದು ಮುಖ್ಯವಾದ ವಿಚಾರ ಏನು ಅನ್ನೋದಾದರೆ, ನಿಮ್ಮ ಒಂದು ಹೆಸರಿನ ಮೂಲಕ ಗುರುಮುಖೇನ ಪೂಜೆ ಸಂಕಲ್ಪ ಸಹಿತ ನಾವಿದನ್ನು ನಿಮಗೆ ಕಳಿಸ್ಕೊಡ್ತೀವಿ. ನಿಮಗೇನಾದರೂ ಇದು ಬೇಕು ಅನ್ನೋದಾದರೆ ಇಲ್ಲಿ ಕೊಟ್ಟಿರುವಂತಹ ವಾಟ್ಸಪ್ ನಂಬರ್ಗೆ ನಿಮ್ಮ ರಾಶಿಯನ್ನು ವಾಟ್ಸಪ್ ಮಾಡಿ.